ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವೆಂತೂ ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. Welcome back to my YouTube channel Achchi Kannada ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇದು, ಏನು ಈ ಥರ ಎಲ್ಲ ಅಂತ ನೋಡ್ತಾ ಇರ್ಬೋದು ನೀವು. ಇದು ಬಂದ್ಬಿಟ್ಟು ನಮ್ಮ ಮನೆ ಓನರ್ ಮನೆಯಲ್ಲಿ ಫಂಕ್ಷನ್ ಇತ್ತು, ಸರಸ್ವತಿ ಪೂಜೆ. ತುಂಬ ಚೆನ್ನಾಗಿ ಮಾಡಿದರು ಮಕ್ಕಳಿಗೋಸ್ಕರ. ಅವರು ಟ್ಯೂಷನ್ ಮಾಡ್ತಾರೆ ಮಕ್ಕಳೆಲ್ಲ, ನಮ್ಮ ಬಿಲ್ಡಿಂಗ್ ಮಕ್ಕಳು ಮತ್ತು ಬೇರೆ ಮಕ್ಕಳೆಲ್ಲ ಅವ್ರ ಹತ್ರ ಟ್ಯೂಷನ್ಗೆ ಹೋಗ್ತಾರೆ. ಹಂಗಾಗಿ ಅವರು ಸರಸ್ವತಿ ಪೂಜೆನ ತುಂಬ ಚೆನ್ನಾಗಿ ಮಾಡಿದರು. ಅವ್ರದ್ದು ದೇವ್ರ ಮನೆ ಇದು, ಚೆನ್ನಾಗಿತ್ತಲ್ಲ, ಅದಕ್ಕೆ ನಾನು ವೀಡಿಯೋ ಮಾಡಿಕೊಂಡೆ. ಸ್ವಂತ ಮನೆಯವ್ರದ್ದು, ಹಂಗಾಗಿ ಅವರೆಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನಮ್ಮದು ಕೂಡ ಚೆನ್ನಾಗೇ ಇದೆ. ನಾವು ಮನೆ ಕಟ್ಟುವಾಗ ನಾವು ಕೂಡ ಹಿಂಗೆ ಮಾಡಿಸ್ಕೋಬೇಕನ್ನೋ ನಮಗೂ ಒಂದು ಆಸೆ. ನೋಡೋಣ, ದೇವರು ಹೇಗೆ ನಿಮ್ಗಳ ಸಪೋರ್ಟ್ ಸದಾ ಹೀಗೆ ಇದ್ದರೆ ದೇವ್ರು ನಮಗೂ ಕಂಡುಬಿಡ್ತಾನೆ ಅಂತ ಅನ್ಕೊತೀನಿ. ವಿಡಿಯೋ ಸರಿಯಾಗಿ ಮಾಡೋಕ್ಕೆ ಆಗಿಲ್ಲ ಫ್ರೆಂಡ್ಸ್. ನಾವೊಂದು ಅಲ್ಲಿ ಒಬ್ಬಳು ನಮ್ಮ ಪಕ್ಕದ ಮನೆ ಹುಡುಗಿ ವಿಡಿಯೋ ಮಾಡಿದ್ಲು, ನೀಟಾಗಿ ವಿಡಿಯೋ ಕವರ್ ಮಾಡಿಲ್ಲ ಅವಳು. ಸರಸ್ವತಿ ಪೂಜೆ ಎಲ್ಲ ಮಕ್ಳಿಗೂ ಒಳ್ಳೆ ಆರೋಗ್ಯ ಆಯುಷ್ಯ ಕೊಡಲಿ, ವಿದ್ಯೆ ಬುದ್ಧಿ ಕೊಡಲಿ. ಅಡುಗೆ ಬಂದು ಚಿತ್ರಾನ್ನ ಮತ್ತು ಪಾಯಸ ತುಂಬಾ ಚೆನ್ನಾಗಿತ್ತು. ನನ್ನ ಮಗಳು ಫಸ್ಟ್, ಎಲ್ಲ ಮಕ್ಕಳು ಅಷ್ಟೇ ಊರಿಗೆ ಮುಂಚೆ ರೆಡಿಯಾಗಿ ಎಲ್ಲರೂ ಹೋಗಿದ್ರು. ಮಕ್ಕಳಿಗೆಲ್ಲ ಒಂದು ಖುಷಿ ಅಂತಲೇ ಹೇಳ್ಬೋದು. ಚಿತ್ರಾನ್ನ, ಚಟ್ನಿ ಮತ್ತು ಪಾಯಸ. ಪಾಯಸ ಅಂತೂ ತುಂಬಾ ಚೆನ್ನಾಗಿತ್ತು.
ಹಾಯ್ ಹೇಳ್ರಿ.
ಫಸ್ಟ್ ಫಸ್ಟ್
ಹಾಯ್ ಮಾಡಿ, ಹಾಯ್ ಹಾಯ್ ಮಾಡ್ರಿ ಎಲ್ಲರೂ ಇಲ್ಲಿ. ಹಾಯ್ ಮಾಡು, ಹಾಯ್ ಮಾಡ್ರಿ, ಹಾಯ್.
ಎಲ್ಲ ಇಲ್ಲೇ ತಿನ್ಬಿಟ್ಟು ಹೋಗ್ರಿ, ನಿಮ್ ಗಂಡಸರಿಗೆ ಇಷ್ಟು ಎತ್ಕೊಂಡು ಹೋಗ್ರಿ.
ಹೇ ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ.
ಒಂದು ಗಂಟೆಗೆ ಹಾಯ್ ಮಾಡಿಸು.
ಆಂಟಿ ಹಾಯ್ ಮಾಡ್ರಿ.
ಹಾ, ಇಲ್ಲಿ ಪೂಜೆ ಮಾಡ್ಬೇಕಾದ್ರೆ ತೆಗಿಬೇಕು. ನನಗೆ ಇಷ್ಟ ಇದು.
ಆಂಟಿ ಹಾಯ್ ಹೇಳ್ರಿ. ಹಾಯ್ ಹೊರಗೆ ಹಾಯ್ ಮಾಡಿ ಹೊರಗೆ. ನವೀನ್ ಆಂಟಿ ಹಾಯ್ ಹೇಳ್ರಿ ಸ್ವಲ್ಪ. ಎಷ್ಟೋ ಕೇಳ್ತಾ ಕೊಡ್ತೀರಾ? ಎಲ್ಲರೂ ಹಾಯ್ ಮಾಡ್ರಿ ಬೇಗ ಬೇಗ.
ಮಜಾ ಇಲ್ಲ ಅವ್ರು ಮಜಾ ಎಲ್ಲವ್ರೆ ಆ ಕಡೆ ಈ ಕಡೆ ಓಡ್ತಾ ಇರೋದು.
ಕಿಶೋರ್ ಹಾಯ್ ಮಾಡು ಬೇಗ. ಕಿಶೋರ್ ನೋಡ್ರಿ, ಜಗಳ ಆಡ್ತಿದಾರೆ ಇಲ್ಲಿ. ಹಾಯ್ ಹಾಯ್ ಮಾಡು ಕಿಶೋರ್. ಏ ಥು.
ಒಬ್ಬರು ಹುಡುಗಿ ಇಲ್ಲೇ ಒಂದು ಫೋಟೋ ಮಾಡ್ತಾಳೆ, ಹುಡುಗಿ
ಪುನೀತನ ಹಾಯ್ ಮಾಡು ಬೇಗ. Shorts.
Hi hi bye bye.
ಏ ಏ ಹಾಯ್ ಅವನು
ಒಂದ್ ಕೆಲ್ ಎತ್ತಿದ್ದೀನಿ ನೋಡು.
ಹಾಯ್ ಮಾಡು.
ಮಂಜೆ ಇನ್ನೊಂದಿಲ್ಲ.
ಹೋಗ್ಬಿಡ ಗುತ್ತಿನ.
Good night.
ಒಬ್ಬರು ಉಸಿರೇ ಇಲ್ಲ.
ಪಾಯಸ,
ಹಾಂ, ಏನು ಹೇಳು?
ಪಾಯಸ, ಅನ್ನ ಮತ್ತೆ ಚಟ್ನಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಸೂಪರ್ ಆಗೈತೆ.
ಹಾಂ ಹಾಂ ಹಾಂ.
ಇಲ್ಲಿ ಬಂದು ಟ್ರೈ ಮಾಡಿ, ಶೈಲಾ ಆಂಟಿ ಕೊಡಿಸ್ತಾರೆ.
ಚಿತ್ರಾನ್ನ ಈ ಆಂಟಿ ಮಾಡಿದ್ದು, ಪಾಯಸ ನಾನು ಮಾಡಿದ್ದು.
ಅವ್ರದ್ದು ದೇವ್ರ ಮನೆ ಇದು ತುಂಬ ಚೆನ್ನಾಗಿತ್ತು. ನಾನು ನೋಡಿದ ತಕ್ಷಣ ವೀಡಿಯೋ ಮಾಡಬೇಕಂತ ಅನ್ನಿಸ್ತು, ಹಾಗಾಗಿ ವೀಡಿಯೋ ಮಾಡಿದ್ದೀನಿ.
ಪಾಯಸ ಬೇಕಾ? ಚೆನ್ನಾಗಿದೆ.
ಅದ್ರಲ್ಲಿ ಫಸ್ಟು.
ಹಾಯ್ ಹೇಳ್ರಿ ಆಂಟಿ ಎಲ್ಲ.
ನನ್ನ ಲೋಪಲ್ ಕಿರಿ
ಅಯ್ಯೋ
ಗೇಟ್ ತೆಗ್ದಿದ್ದಾರ ನೋಡು.
ಅಯ್ಯೋ, ಇಲ್ಲ ಆಂಟಿ ಮುಚ್ಚಿದೆ.
ಚಿನ್ನಿ
ಹಾಯ್ ಹಾಯ್ ಹೇಳ್ರಿ ಆಂಟಿ.
ಎಲ್ಲರೂ ಊಟ ಬಡಿಸಿದ್ದಾಯಿತು. ಇವಾಗ ನಾವು ತಿನ್ನೋಣ ಅಂದ್ಬಿಟ್ಟೆಲ್ಲ ತಂದಿಟ್ಕೊಂಡು ನಾವೇ ಬಡಿಸ್ಕೊಂಡು ತಿಂತಾ ಇದ್ದೀವಿ. ಸೊ ತುಂಬ ಎಂಜಾಯ್ಮೆಂಟ್ ಇತ್ತು.
ಎಂತಂದದೆ?
ఖాళీ అయిపోతుంది, అయిపోతుంది ఖాళీ. ఏదో ఖాళీ చేపిస్తుంది. నీకు బాక్స్, నీకు బాక్స్, అందరికీ ఒక బాక్స్ చేపిస్తే పంపిస్తుంది.
బాక్స్ గిన్నెలు మాత్రం మీరు తేవాలా? మా ఇంట్లో ఎవరో ఇంట్లో ఉండే ಎಲ್ಲ.
నా చేతిలో ఏం లేదు.
ನೋಡ್ರಿ ಆಂಟಿ, ನೋಡ್ರಿ ಫ್ರೆಂಡ್ಸ್, ನಮ್ಮ ಆಂಟಿ ಹೆಂಗ್ ನಗಿತವ್ರೆ. ನಮ್ಮಮ್ಮ ನೋಡ್ರಿ ಚಟ್ನಿ ಹಾಕ್ರಿ ಅಂತ ಹೇಳ್ತಾರೆ. ಚಟ್ನಿ ಹಾಕೊಡ್ರಿ ಫ್ರೆಂಡ್ಸ್, ಚೆನ್ನಾಗಿ ತಿನ್ನಿ. ಚಟ್ನಿ ವರ್ಸಸ್ ಚಿತ್ರಾನ್ನ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಆ, ನಿಮ್ದು ಬರುತ್ತೆ ನೋಡ್ರಿ ಫ್ರೆಂಡ್ಸ್.
ಪಾಪ ಜಾಸ್ತಿ ಕೆಲಸ ಮಾಡೋದು.
ನೀನು ಹಾಕಿರೋ ಜಾಸ್ತಿ ಸಲ ತೆಗಿ.
ಈ ಆಂಟಿನ ಫ್ರೆಂಡ್ಸ್ ಚಿತ್ರಾನ್ನ ಮಾಡಿದ್ದು ಚೆನ್ನಾಗಿದ್ಯಾ?
ಫ್ರೆಂಡ್ಸ್ ನೋಡಿ, ಅವರೇ ಎಲ್ಲ ಈರುಳ್ಳಿ ಎಲ್ಲ ಹಚ್ಚಿದ್ದು ನೀಟಾಗಿ.
ಮೇನ್ ಪಾತ್ರೆಗಳು ತೊಳೆದಿದ್ದೆ.
ನೋಡ್ರಿ ಫ್ರೆಂಡ್ಸ್, ಈ ಆಂಟಿ ಪೈಸಾ ಮಾಡಿದ್ದು.
ಪಾಯಸ ಅಲ್ಲ, ಪಾಯಸ.
ಅವ್ರ ಹೆಸರು ಲೀಲಾ ಅಂತ.
ಅವ್ರ ಹೆಸರು ಲೀಲಾ ಅಂತ.
ಅವರೇ ಅವರೇ ಎಲ್ಲ ತರಕಾರಿ ಎಲ್ಲ ಚಿಕ್ಕದಾಗಿ ಹಚ್ಚಿ.
ಆ, ಇವಾಗ
ನೋಡಿ, ಇವಾಗ ಮಮ್ಮಿ ಅವ್ರು ನೀಟಾಗಿ.
ಪಾಯಸ ಕುಡಿತಾ ಇದಾರಲ್ಲ, ಅವರೇ ಚಿತ್ರಾನ್ನ ಮಾಡಿದ್ದು ಅಂತ ಇರು. ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಪಾಯಸ నాకు ఏంటంತ.
ನೀನ್ ಕನ್ನಡ ಕಾಣಲ್ಲ, ಮತ್ತೆ ಮಾಡು.
ಫ್ರೆಂಡ್ಸ್, ಈ ಆಂಟಿ ಹೆಸರು ಲೀಲಾ ಸುಮಿತ್ರಾ. ಈ- ಈ ಆಂಟಿ ಹೆಸರು ನಿಮ್ಗೆಲ್ಲರಿಗೂ ಗೊತ್ತೈತೆ. ಈ ಆಂಟಿ ಹೆಸರು ಈ ಆಂಟಿ ಹೆಸರು ಸೃಷ್ಟಿ. ಇವರು ನಮ್ಮಮ್ಮ ರಜನಿ ಆಂಟಿ. ಈ ಆಂಟಿ ಹೆಸರು ಧನಲಕ್ಷ್ಮಿ.
ಶೈಲಾ ಅವ್ರ ಫ್ರೆಂಡು.
ಶೈಲಾ ಅವ್ರ- ಶೈಲಾ ಆಂಟಿ ಅವ್ರ ಫ್ರೆಂಡು. ಈ ಆಂಟಿ ಹೆಸರು ಶೈಲಾ ಆಂಟಿ. ನಮ್ಮ ಟ್ಯೂಷನ್ ಮಿಸ್ಸು, ಪಾಯಸ ಮಾಡಿದ್ದವ್ರೆ. ಈ ಆಂಟಿ ಹೆಸರು ತಾಯಿ ಬಾಜಿ.
ಕಾರಣ ಇವತ್ತು ನಮ್ಮ ಮನೆಯಲ್ಲಿ
ಶೈಲಾ ಆಂಟಿ ಅವ್ರ ಮನೆಯಲ್ಲಿ ಸರಸ್ವತಿ ಪೂಜೆ ಇತ್ತು. ಸರಸ್ವತಿ ಪೂಜೆ ಇತ್ತು, ನೀಟಾಗಿ ಮಾಡಿದ್ದಾರೆ ಕ್ಲೀನಿಂಗ್.
ನೋಡ್ರಿ, ಎಲ್ಲರೂ ಟೀಮಾಗಿ ತಿಂತವ್ರೆ. ಇವರೆಲ್ಲ ನಮಗೆಲ್ಲ ಬಡಿಸಿದ ಊಟನ. ನೋಡ್ರಿ ಫ್ರೆಂಡ್ಸ್, ಅವಾಗಲಿಂದ ಮಾತಾಡ್ತಾ ವಿಡಿಯೋ ಮಾಡಿದ್ ನಾನೇ, ವಿಡಿಯೋಗ್ರಾಫರ್ ಸಾಹಿತಿ. ಎಲ್ಲರೂ ನನ್ನ ನೆನಪಿಕೊಡ್ರಿ. Bye bye, thank you.
ಊಟ ಎಲ್ಲ ಆಯಿತು. ಎಲ್ಲ ಅಡಿಕೆ ತಂದಿಟ್ಟಿದ್ರು, ಅದನ್ನು ಕೂಡ ನಾನು ಪ್ರತಿಯೊಂದು ನಾನು ಏನೇ ಮಾಡಲಿ ಶೇರ್ ಮಾಡ್ಕೋಬೇಕಂತ ನಂದು ಮೈಂಡಲ್ಲಿ ಫಿಕ್ಸ್ ಆಗಿದೆ. ಹಾಗಾಗಿ ನಾನೆಲ್ಲನೂ ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಇವಾಗ ಹೊಟ್ಟೆ ತುಂಬ ಎಲ್ಲ ಊಟ ಆಯಿತು. ಎಲ್ಲ ಅಡಿಕೆ ಹಾಕೊಳ್ಳೋಣ ಅಂದ್ಬಿಟ್ಟು ನಾವು ಎಲ್ಲನೂ ಎಲ್ಲ ಅಡಿಕೆ ಹಾಕೊಳ್ಳೋಕೆ ಜೋಡಿಸ್ಕೊಂಡಿದ್ದೀವಿ. ಮತ್ತು ಅವ್ರ ಮನೆ ಒಂದು ನಾಯಿ ಇತ್ತು, ಆವಾಗಿಂದ ಒಳಗಡೆ ಕೂಡಾಕಿ ಲಾಕ್ ಮಾಡ್ಕೊಂಡಿದ್ರು ಪಾಪ. ಮಕ್ಕಳಿಗೆಲ್ಲ ತುಂಬ ಡಿಸ್ಟರ್ಬ್ ಮಾಡ್ತಾ ಮಾಡುತ್ತೆ ಅಂದ್ಬಿಟ್ಟು ಅದು ಬಿಟ್ಟಿದ ತಕ್ಷಣವೇ ತುಂಬ ಓಡಾಡ್ಬಿಡ್ತು. ನನಗೆ ನಮ್ಮನೆ ನಾಯಿ ಅನಿಸಿದ್ರೆ ಏನು ಭಯ ಅನಿಸಲ್ಲ, ನನಗೆ ಬೇರೆಯವ್ರ ಮನೆ ನಾಯಿ ಅಂದರೆ ಸ್ವಲ್ಪ ಭಯ ಆಗುತ್ತೆ. ಹಾಗೆ ಎಲ್ಲರಿಗೂ ಕೂಡ ಅವರ ನಾಯಿ ಅವ್ರಿಗೆ ಪ್ರೀತಿ. ನನಗೂ ಇದು ಕಂಡ್ರೆ ತುಂಬ ಇಷ್ಟನೇ, ಆದರೆ ಅದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನನಗೆ ಮುಟ್ಟೋಕ್ಕೆ ಸ್ವಲ್ಪ ಭಯ, ಎಲ್ಲಿ ಕಚ್ಬಿಡುತ್ತೆ ಅಂತ ಏನೂ ಇದು ಮಾಡಲಿಲ್ಲ. ಅದಕ್ಕೆ ನಾವೆಲ್ಲ ಹೊಸಬ್ರಲ್ಲ, ಅದಕ್ಕೆ ಸ್ವಲ್ಪ ಭಯ. ಬಿಸ್ಕೆಟ್ ಕೊಟ್ಟೆ ತಿಂತಾ ಇತ್ತು ಅದು. ಅವರ ಮಾತ್ರ ಹೋಯಿತು ಬಿಸ್ಕೆಟ್ ಇಸ್ಕೊಳ್ಳೋಕ್ಕೋಸ್ಕರ. ತುಂಬ ಚೆನ್ನಾಗಿದೆ ಇದು ಲ್ಯಾಬ್, ಇದ್ರ ಹೆಸರು ಲ್ಯಾಬ್ ಅಂತೆ. ಅದು ಹೆಸ್ ಅದ್ರ ನಾಯಿ ಜಾತಿ ಲ್ಯಾಬ್ ಅಂತೆ. ಅದ್ರ ಹೆಸರು ಬಂದು ವಿಸ್ಕಿ. ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ನನ್ನ ಮೇಲೆ ತುಂಬ ತೀಟೆ ಮಾಡ್ತಾಯಿತ್ತು, ಇವಾಗ ಸ್ವಲ್ಪ ಡೀಸೆಂಟಾಗಿತ್ತು. ಒಟ್ಟು ಹೋಗಿ ಅವ್ರ ಮನೆಗೆ ಹೋಗಿ ತುಂಬ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಅವರು ವೀಡಿಯೋ ನನಗೆ ಕಳಿಸು ಅಂತ ಹೇಳಿದ್ರು, ನಾನು ಕಳಿಸಿಲ್ಲ, ಯೂಟ್ಯೂಬಲ್ಲಿ ನೋಡಿ ಅಂತ ಹೇಳಿದ್ದೆ ಅವರಿಗೆ. ನೋಡಿ ಎಷ್ಟು ತೀಟೆ ಮಾಡ್ತಾಯಿದೆ. ಇವರು ಎಲ್ಲರೂ ಕೂಡ ಅಕ್ಕಪಕ್ಕದವರೇನೆ, ಇವರೆಲ್ಲ ಇವರೆಲ್ಲ ಫ್ರೆಂಡ್ಸು, ನಮ್ಮ ಓನರ್, ನಮ್ಮ ಮನೆ ಓನರ್ ಫ್ರೆಂಡ್ಸ್ ಇವರೆಲ್ಲರೂ. ನನಗೂ ಅದ್ರ ಜೊತೆ ವೀಡಿಯೋ ಮಾಡ್ಕೋಬೇಕಂತ ಆಸೆ ಇತ್ತು. ನನ್ನ ಡ್ಯೂಟಿಯಿಂದ ಹಿಂಗೆ ಬಂದ್ಬಿಟ್ಟೆ ಫ್ರೆಂಡ್ಸ್. ಮತ್ತು ಇನ್ನೊಂದು, ಇವಾಗ ತಲೆ ಕೂದಲು ಬೆಳೆಯೋದೇ ಆಗಿರ್ಬೋದು, ಡ್ಯಾಂಡ್ರಫ್ ಇರ್ಬೋದು, ಮತ್ತು ಹೇರ್ ಡ್ಯಾಮೇಜ್ ಇರ್ಬೋದು, ಪ್ರತಿಯೊಂದಕ್ಕೂ ಇವಾಗ ಇದೊಂದು ಎಣ್ಣೆ ನಾನು ರೆಡಿ ಮಾಡ್ತಾಯಿದ್ದೀನಿ. ನಾನು ತುಂಬ ವರ್ಷಗಳಿಂದ ಯೂಸ್ ಮಾಡ್ಕೊಂಡು ಬರ್ತಾಯಿದ್ದೀನಿ, ಅದನ್ನು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ತೊಗೊಂಡಿರೋವಂಥದ್ದು ಒಂದು ಏಳರಿಂದ ಎಂಟು ಆಮ್ಲ, ಅಂದರೆ ಬೆಟ್ಟದ ನೆಲ್ಲಿಕಾಯಿ, ಮತ್ತು ಇದು ಕರ್ಬೇವು ಸೊಪ್ಪು ಒಂದು ಎರಡು ಕಟ್ಟಷ್ಟು ತೊಗೊಂಡಿದ್ದೀನಿ. ನಾನು ಬಂದು ಎರಡು ಲೀಟ್ರಿಗೆ ಮಾಡ್ತಾಯಿದ್ದೀನಿ, ಎರಡು ಲೀಟ್ರ್ ಎಣ್ಣೆಗೆ. ಮತ್ತು ಮೆಂತೆ, ಇದು ಮೆಂತೆ ಎರಡು ಪ್ಯಾಕೆಟ್ ತರಿಸಿದ್ದೆ, ಒಂದು ನೂರು ಗ್ರಾಮ್ ಅಷ್ಟಿದೆ. ಮತ್ತು ಬಿಳಿ ಈರುಳ್ಳಿ ಎರಡು ತೊಗೊಂಡಿದ್ದೀನಿ. ಬಿಳಿ ಈರುಳ್ಳಿ ಫ್ರೆಂಡ್ಸ್, ಇದು ನನಗೆ ಎರಡೇ ಸಿಕ್ಕಿದ್ದು, ಎಲ್ಲೂ ಸಿಗಲಿಲ್ಲ. ಬಿಳಿದು ಹಾಕಿದರೆ ತುಂಬ ಒಳ್ಳೆಯದು, ಇಲ್ಲಾಂದರೆ ಚಿಕ್ಕ ಈರುಳ್ಳಿ ಬರುತ್ತಲ್ಲ ಅದನ್ನ ಹಾಕೋಬೋದು, ಸ್ವಲ್ಪ ಪವರ್ ಇರುತ್ತೆ ಅದರಲ್ಲಿ. ಜಾಸ್ತಿ ಹಾಕಬೇಡಿ, ಹಾಕಿದರೆ ಮತ್ತು ಅದು ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ಮತ್ತು ನಾನು ಎರಡು ಅಲೋವೆರಾ ದೊಡ್ಡದು ಇದು ಫ್ರೆಂಡ್ಸ್, ತುಂಬ ತಂದು ತುಂಬ ದಿನ ಆಯಿತು. ನನಗೆ ಎಣ್ಣೆ ಮಾಡಬೇಕನ್ನೋ ಪ್ಲ್ಯಾನ್ ಸುಮಾರು ಒಂದು ತಿಂಗಳಿಂದನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನಾನು ಇದೆಲ್ಲ ತರಿಸಿ ಇಟ್ಕೊಂಡಿದ್ದೆ ಆಲ್ರೆಡಿ. ಮೆಹಂದಿ ಸೊಪ್ಪು ಎಲ್ಲ ತರಿಸಿಟ್ಕೊಂಡಿದ್ದೆ, ಅಲೋವೆರಾ ಕೂಡ ತರಿಸಿಟ್ಕೊಂಡಿದ್ದೆ. ಮೆಹಂದಿ ಸೊಪ್ಪು ಆಲ್ರೆಡಿ ಒನ್ ಟೈಮ್ ಅದು ಇಟ್ಟು ಇಟ್ಟು ಎಲ್ಲ ಹಾಳಾಯಿತು. ಇನ್ನೊಂದು ಸರಿ ತರಿಸ್ಬಿಟ್ಟು ನಾನು ರೆಡಿ ಮಾಡಿಕೊಂಡೆ. ಅಲೋವೆರಾ ಕೂಡ ಅಷ್ಟೇ ಹಾಕ್ಕೊಳ್ಳಿ. ಅಲೋವೆರಾ ಹಾಕ್ಕೊಂಡ್ರೆ ಏನೂ ತಪ್ಪಿಲ್ಲ, ಜಾಸ್ತಿನೇ ಹಾಕ್ಕೊಳ್ಳಿ, ಏನು ಪರವಾಗಿಲ್ಲ. ಅದು ಹೇರ್ನ ತುಂಬ ಸಾಫ್ಟ್ ಮಾಡುತ್ತೆ, ಶೈನಿಂಗ್ ಬರುತ್ತೆ. ನನಗೆ ಹಾಕೋ ಒಂದು ಪ್ರತಿ ಒಂದು ಐಟಮಲ್ಲಿನೂ, ನಾನು ಇದರಲ್ಲಿ ಹಾಕೋ ಪ್ರತಿ ಒಂದು ಐಟಮಲ್ಲಿ ಕೂಡ ತುಂಬಾ ಬೆನಿಫಿಟ್ ಇದೆ.
ಏ ನಾಯಿ,
ಆದರೆ ನಾನು ಇದ್ರ ಬಗ್ಗೆ ನಾನು ಅಷ್ಟು ಏನೇನಂತ ಅಷ್ಟು ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ ನಿಮಗೆ. ಆಲ್ಮೋಸ್ಟ್ ನೋಡಿದ್ರೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಮೆಂತ್ಯಲ್ಲಿ ಕೂಡ ಇದೆ, ಮತ್ತು ಅಲೋವೆರಾ, ಮತ್ತು ಕರಿಬೇವಿನ ಸೊಪ್ಪು, ಮತ್ತು ಮೆಹಂದಿ ಸೊಪ್ಪು, ಮತ್ತು ಇನ್ನೊಂದು ಬ್ರಾಹ್ಮಿ ಕೂಡ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್.
ಛೇ,
ಅದು ಬ್ರಾಹ್ಮಿ ಬಂದ್ಬಿಟ್ಟು ಬ್ರಾಹ್ಮಿ ಎಲೆ ಅಂತಾರೆ.
ಸ್ಪೂನ್ ತಬರ ಸ್ಪೂನು ನೀನು ತಬರಲ್ಲ ಸ್ಪೂನ.
ನಾವು ಕನ್ನಡದಲ್ಲಿ ಒಂದು ಒಂದೆಲಗದ ಸೊಪ್ಪು ಅಂತೀವಿ.
ನೀನು ಸಾಯಿಸ್ತೀನಿ ಹಂಗೆ.
ನಾನು ಪಾಟಲ್ಲಿ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು, ಒಂದು ಹಿಡಿಯಷ್ಟು ಸಿಕ್ತು.
ಬೇವರ್ಸಿ
ಅದನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಮತ್ತು
ಮಾತಾಡು.
ಹಾ ಗಾಯ್ಸ್, ನೋಡಿ ಗಾಯ್ಸ್, ನಮ್ಮಮ್ಮ ಇವತ್ತು ತಲೆಗೆ ಎಣ್ಣೆ ಹಚ್ಕೊಳ್ಳೋಕ್ಕೋಸ್ಕರ ಎಣ್ಣೆ ಮಾಡ್ತವ್ರೆ ಗಾಯ್ಸ್.
ಅಲೋವೆರಾ ಆಯಿತು, ಮೆಹಂದಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲ ಒಂದೊಂದು ಎರಡು ಹಿಡಿಯಷ್ಟು ಒಂದೊಂದು ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ನಾನು ಲಾಸ್ಟ್ ಟೈಮ್ ರುಬ್ಬಿಟ್ಟು ಹಾಕಿದೆ.
ಹ್ಮ್ ನಮ್ಮ ರಚ್ಚಿ ಬೊಗಳ್ತಿತ್ತು, ಅದಕ್ಕಂತ ಬೈದ್ರು.
ರುಬ್ಬಿಟ್ಟು ಹಾಕೋದ್ರಿಂದ ಎಣ್ಣೆನ ನಾವು ತುಂಬ ದಿನ ಇಡ್ತೀವಲ್ಲ ಫ್ರೆಂಡ್ಸ್, ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ನಾನು ಹಾಕ್ಕೊತಾ ಇದ್ದೀನಿ.
ಸೈಡ್
ನೋಡಿ, ಎಲ್ಲ ಕಟ್ ಮಾಡ್ಕೊಂಡಾಯಿತು. ಅಲೋವೆರಾ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ.
ನಾನು ಹಾಕ್ಲ ಕೈ
ನಂಗೆ ಅಲೋವೆರಾ ತುಂಬ ಇಷ್ಟ ಆಗುತ್ತೆ. ನಮ್ಮದು ಪಾಟಲ್ಲಿ ಕೂಡ ಇದೆ, ನಾನು ಆಲ್ರೆಡಿ ನಾನು ಅದನ್ನು ಕೂಡ ತೋರಿಸಿದ್ದೀನಿ.
ವಿಡಿಯೋ ಮಾಡ್ತಾ ಇದ್ದಿಲ್ಲ,
ಅದನ್ನೇ ನಾನು ಹಾಕ್ಕೊಂಡಿದ್ದೀನಿ. ತುಂಬ ದೊಡ್ಡದಾಗಿ ಚೆನ್ನಾಗಿ ಬಂದಿದೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೋಡಿ, ಇದೇ ಫ್ರೆಂಡ್ಸ್ ಬ್ರಾಹ್ಮಿ ಎಲೆ ಅಂದ್ಬಿಟ್ಟು ಚೆನ್ನಾಗಿತ್ತು.
ಮಾತಾಡ್ಲಾ?
ನಾನು ಇದು ಒಂದು ಕಡ್ಡಿ ಹಾಕಿದರೆ ಸಾಕು, ಪಾಟು ಫುಲ್ಲು ಬರುತ್ತೆ. ಇದನ್ನು ಮಕ್ಕಳಿಗೆ ಡೈಲಿ ಒಂದೊಂದು ತಿನ್ನಿಸೋದ್ರಿಂದ ಅವ್ರಿಗೂ ಕೂಡ ಬುದ್ಧಿಶಕ್ತಿ, ನೆನಪಿನ ಶಕ್ತಿ ಎಲ್ಲ ಹೆಚ್ಚುತ್ತೆ ಅಂತ ಹೇಳ್ತಾರೆ. ನನ್ನ ಮಕ್ಕಳು ತಿನ್ನೋ ಅಂದರೆ ಕಹಿ ಅಂದ್ಬಿಟ್ಟು ತಿನ್ನಲ್ಲ ಅಂತಾರೆ. ಏನಾದರೂ ಬೈದರೆ ಬೈದು ತಿನ್ನಿಸ್ತೀನಿ, ಆದರೂ ಬಿಡಲ್ಲ. ನಮ್ಮ ಪಾಟಲ್ಲಿ ತುಂಬ ಬಂದಿದೆ ಫ್ರೆಂಡ್ಸ್. ನಾನು ಅದನ್ನು ಕೂಡ ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ ಲಾಸ್ಟ್ ವೀಡಿಯೋದಲ್ಲಿ.
ಎತ್ಕೊಳ್ಳ.
ಮತ್ತು ಇದು ಬಂದ್ಬಿಟ್ಟು ದಾಸವಾಳ ಎಲೆ, ದಾಸವಾಳ ಎಲೆ ಹಾಕಿದ್ದೀನಿ. ದಾಸವಾಳ ಹೂವು ಕೂಡ ಹಾಕೊಳ್ಳಿ. ದಾಸವಾಳ ಹೂವು ನನಗೆ ಸಿಗಲಿಲ್ಲ, ಎಲೆ ಮಾತ್ರ ಸಿಕ್ತು. ಅದನ್ನು ತೊಳೆದ್ಬಿಟ್ಟು ನೀಟಾಗಿ ಒರೆಸ್ಕೊಂಡು ತೊಳ್ಕೊಂಡು ಹಾಕೊಳ್ಳಿ.
ಗಲೀಜೆಲ್ಲ ಎತ್ಕೊಂಬಂದಿದ್ಯಾ? ಇದು ಏನು ಬಾಬಾ ಗಲೀಜೆಲ್ಲ ಎತ್ಕೊಂಬಂದಿದ್ಯಲ್ಲ?
ಆ ಎಲೆನ ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು ಹಾಕೊಳ್ಳಿ. ನೀರಿನ ಅಂಶ ಇರಬಾರ್ದು ಎಣ್ಣೆಲಿ, ಯಾಕಂದರೆ ನಾವು ಐದಾರು ತಿಂಗಳು ಸ್ಟೋರ್
ತೊಳಿಯಕ್ಕೆ ಮೇಲಿಂದ ಎತ್ಕೋಬೇಕಾಗಿದೆ, ಬಿದ್ದಿರೋ ಬೈಕೊಂಬಂದಿದ್ಯಾ?
ಮೇಲಿಂದ ಕಿತ್ಕೊಂಬಂದಿರೋದು, ಅದು ಕಿತ್ಕೊಂಬಂದಿರೋದು ಎಷ್ಟು ಕಷ್ಟ ಗೊತ್ತಾ?
ಮಾಡ್ಕೊಳ್ಳೋದ್ರಿಂದ ತೇವಾಂಶ ಇರಬಾರ್ದು. ಹಾಗಾಗಿ ಎಲ್ಲನೂ ನೀಟಾಗಿ ಒರೆಸ್ಕೊಳ್ಳಿ, ಇಲ್ಲಾಂದರೆ ತೊಳೆದ್ಬಿಟ್ಟು ಡ್ರೈ ಮಾಡಿ ಹಾಕೊಳ್ಳಿ. ನೋಡಿ, ಮೆಹಂದಿ ಸೊಪ್ಪು ನಾನು ತಂದು ಸುಮಾರು ಒಂದು ವಾರ ಆಯಿತು. ಅದಕ್ಕೆ ಅದು ಸ್ವಲ್ಪ ಎಲ್ಲ ಒಣಗ್ದಂಗೆ ಆಗಿದೆ, ಪರವಾಗಿಲ್ಲ, ಏನಾಗಲ್ಲ, ಅದನ್ನು ಹಾಕೊಳ್ಳಿ. ಎಣ್ಣೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಎರಡು ಲೀಟ್ರ್ ಹಾಕೋದ್ರಿಂದ ನಮಗೆ ಒಂದೂವರೆ ಇಲ್ಲ ಒಂದು ಮುಕ್ಕಾಲು ಲೀಟ್ರ್ ಸಿಗುತ್ತಷ್ಟೇ. ಕಾಲು ಲೀಟ್ರ್ ಅಥವಾ ಕಾಲು ಲೀಟ್ರಿಗಿಂತ ಜಾಸ್ತಿ ವೇಸ್ಟ್ ಆಗುತ್ತೆ. ಚೆನ್ನಾಗಿ ಕುದಿಸ್ತೀವಲ್ಲ, ಹಾಗಾಗಿ ವೇಸ್ಟ್ ಆಗುತ್ತೆ. ಅದು ಕೂಡ ವೇಸ್ಟ್ ಆಗಲ್ಲ. ಅದನ್ನ ನಾವು ಮತ್ತು ಅದನ್ನು ನಾವು ತಲೆಗೆಲ್ಲ ಹಾಕ್ಕೊಂಡು ನಾಳೆ ಸ್ನಾನ ಮಾಡ್ತೀವಿ ಅಂದರೆ ಇವತ್ತು ತಲೆಗೆಲ್ಲ ಹಾಕ್ಕೊಂಡು ಅದನ್ನು ಹಾಕೊ ಯೂಸ್ ಮಾಡ್ಬೋದು, ವೇಸ್ಟ್ ಏನಾಗಲ್ಲ. ಎಲ್ಲ ಆಯ್ತು. ಇವಾಗ ಎಲ್ಲನೂ ಒಂದು ಪಾತ್ರೆ ಫುಲ್ಲೇ ಆಯಿತು. ಇದು ತುಂಬ ಸ್ಟ್ರಾಂಗಾಗಿ ಆಗುತ್ತೆ ಎಣ್ಣೆ ಇದು. ನೀವು ಬೇಕಿದ್ದರೆ ಇದಕ್ಕೆ ಹರಳೆಣ್ಣೆ ಕೂಡ ಮಿಕ್ಸ್ ಮಾಡೋಕೆ ಮಾಡ್ಕೊಂಡು ಹಾಕ್ಬೋದು. ಇದೇ ಎಣ್ಣೆ ಫ್ರೆಂಡ್ಸ್ ಹಾಕಿರೋದು ನಾನು, ಕೇರಳ ಎಣ್ಣೆ ಇದು, ಅಲ್ಲಿಂದ ತರಿಸಿರೋದು ನಾನು ಎರಡು ಎರಡು ಲೀಟರ್. ನನ್ನ ಫ್ರೆಂಡ್ ಒಬ್ರು ಇದ್ದಾರೆ ಅಲ್ಲಿ, ಅಲ್ಲಿ ಅವರು ತರಿಸಿ ಕೊಟ್ಟರು.
ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ ನಿಜವಾಗ್ಲೂ. ಎಣ್ಣೆ ತುಂಬ ಸ್ಟ್ರಾಂಗಾಗೇ ಇತ್ತು. ನಿಮಗೆ ಅದು ತುಂಬ ಸ್ಮೆಲ್ ಬರ್ತಾಯಿದೆ, ಆಗ್ತಾಯಿಲ್ಲ ಅನ್ನೋರಾದರೆ ಅದಕ್ಕೆ ನೀವು ಹರಳೆಣ್ಣೆ ಕೂಡ ಆ ಎಣ್ಣೆ ಹಾಕೊಳ್ಳುವಾಗ ಡೈಲಿ ಒಂದು ಬೌಲ್ಗೆ ಹಾಕ್ಕೊಂಡು ಹರಳೆಣ್ಣೆ ಅದನ್ನ ಮಿಕ್ಸ್ ಮಾಡಿಕೊಂಡು ಬೆಚ್ಚಗೆ ಮಾಡಿಕೊಂಡು ಹಾಕೋಬೋದು ನೀಟಾಗಿ. ಮತ್ತು ಇನ್ನು ಕೊಬ್ಬರಿ ಎಣ್ಣೆ ಕೂಡ ನೀವು ಆದಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲ ಡೈರೆಕ್ಟಾಗಿ ಹಾಗೆ ಹಾಕ್ಕೊತೀವಿ, ನನಗೆ ಸ್ಮೆಲ್ ಆಗುತ್ತೆ ಅನ್ನೋರಾದರೆ ಹಂಗೆ ಹಾಕ್ಕೊಳ್ಳಿ, ನಾವು ಹಂಗೆ ಹಾಕ್ಕೊತೀವಿ. ಹರಳೆಣ್ಣೆ ಒಂದು ಮಿಕ್ಸ್ ಮಾಡ್ಕೋಬೇಕಷ್ಟೇ. ನೋಡಿ, ತುಂಬ ಮೆಂತ್ಯ ಕೂಡ ಅಷ್ಟೇ, ಮೆಂತ್ಯ ಪ್ರತಿಯೊಂದು ಐಟಮಲ್ಲೂ ಕೂಡ ತುಂಬ ಬೆನಿಫಿಟ್ ಇದೆ. ಚೆನ್ನಾಗಿ ಬರುತ್ತೆ ಇದು. ಒಂದು ಐದಾರು ತಿಂಗಳು ಸ್ಟೋರ್ ಮಾಡ್ಕೋಬೋದು. ಅಬ್ಬಾ, ನಮ್ಮ ಲಚ್ಚಿ ಅಂತೂ ತುಂಬ ಬೊಗಳುತ್ತೆ. ನಾನು ಏನಾದರೂ ಯೂಟ್ಯೂಬಲ್ಲಿ ವಾಯ್ಸ್ ಕೊಡುವಾಗಲೇ ಅದು ಬೊಗಳೋದು ಜಾಸ್ತಿ. ನೋಡಿ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆಗಿದೆ. ನಾನು ಜಾಸ್ತಿನೇ ಬಿಸಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ನಾನು ಎಣ್ಣೆ ಸ್ವಲ್ಪ ಕಾಯಿಲೆ ಅಂದ್ಬಿಟ್ಟು ಊಟ ಕೂತಿದ್ದೆ, ಆದರೆ ಜಾಸ್ತಿನೇ ಕಾಯ್ದುಬಿಟ್ಟಿತ್ತು. ನೀವು ಅಷ್ಟೊಂದು ಕಾಯಿಸೋ ಅವಶ್ಯಕತೆ ಇಲ್ಲ, ಹಾಗೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ, ಈ ಎಣ್ಣೆನೇ ನಾನು ಸ್ವಲ್ಪ ಎತ್ತಿಕ್ಕಿದೆ ಇರಲಿ ಅಂದ್ಬಿಟ್ಟು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಐಟಮ್ ಜಾಸ್ತಿ ಇರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಕೂದಲು ತುಂಬ ಸಾಫ್ಟಾಗಿರುತ್ತೆ, ಬೆಳೆಯುತ್ತೆ ಕೂಡ. ಇದರಲ್ಲಿ ಕೂದಲು ಕೂಡ ಬ್ಲ್ಯಾಕ್ ಆಗುತ್ತೆ, ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ, ಏನೇನಾದರೂ ಇದ್ದರೆ ಏನು ಕೂಡ ಕಮ್ಮಿ ಆಗುತ್ತೆ. ನಾನು ತುಂಬ ಒಂದು ಐದಾರು ವರ್ಷಗಳಿಂದ ಹಾಕ್ಕೊಂಡೇ ಬಂದಿದ್ದೀನಿ. ನನಗೆ ಮೇಯ್ನ್ ಕೂದಲು ಜಾಸ್ತಿ ಉದುರುತ್ತಾ ಇತ್ತು, ಉದುರಬಾರ್ದು ಅನ್ನೋದಕ್ಕೋಸ್ಕರ ನಾನು ರೆಡಿ ಮಾಡಿ ಹಾಕ್ತಾಯಿದ್ದೀನಿ. ಈ ಎಣ್ಣೆ ಹಾಕೋದ್ರಿಂದ ನನ್ನ ಮಗಳು ಕೂದಲು ಬೇಗನೆ ಬರುತ್ತೆ. ನಿಜವಾಗ್ಲೂ ಲಾಸ್ಟ್ ಟೈಮು ತುಂಬ ಉದ್ದಾಗಿತ್ತು, ಬಾಡಿ ಮಾಡಿಸಿದ್ವಿ, ಹಾಗಾಗಿ ಇವಾಗ ಮತ್ತೆ ಬೆಳೀತಾ ಇದೆ. ನೋಡಿ, ಎಣ್ಣೆ ರೆಡಿ ಆಗ್ತಾ ಇದೆ. ಫುಲ್ಲು ಇದು ಬ್ರೌನ್ ಫುಲ್ಲು ಸೀದೋಗ್ಬಾರ್ದು, ಫುಲ್ಲು ಡಾರ್ಕ್ ಬ್ರೌನ್ ಬಂದರೆ ಸಾಕು. ಮತ್ತು ಆಫ್ ಮಾಡಿ ಫುಲ್ಲು ತಣ್ಣಗಾದ್ಮೇಲೆ ನೀವು ನೈಟ್ ಫುಲ್ ಇದರಲ್ಲೇ ಇರಲಿ. ಬೆಳಗ್ಗೆ ನೀವು ಅದನ್ನ ಫಿಲ್ಟ್ರ್ ಮಾಡಿಬಿಟ್ಟು ಒಂದು ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡ್ಕೋಬೋದು. ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ, ನಮಗೇನೋ ಓಕೆ ಪರವಾಗಿಲ್ಲ. ಇದಕ್ಕೆ ಇನ್ನು ಮತ್ತೆ ಇನ್ನೊಂದು ಸರಿ ಹೇಳ್ತೀನಿ ನೋಡಿ, ಇವಾಗ ರೆಡಿ ಆಗಿದೆ. ಈ ಥರ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೆಹಂದಿ ಸೊಪ್ಪು, ಬೆಟ್ಟದ ನೆಲ್ಲಿಕಾಯಿ, ದಾಸವಾಳ ಹೂವು, ದಾಸವಾಳ ಎಲೆ, ಅಲೋವೆರಾ ಮತ್ತು ಮೆಂತೆ ಮತ್ತು ವೈಟ್ ಈರುಳ್ಳಿ, ಬ್ರಾಹ್ಮಿ ಎಲೆ, ಅಲೋವೆರಾ. ಸೊ ಇಷ್ಟನ್ನೆಲ್ಲ ನೀವು ಸಣ್ಣದಾಗಿ ಹಚ್ಕೊಂಡ್ಬಿಟ್ಟು ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸಿ ಶೋಧಿಸಿ ಇಟ್ಕೊಳ್ಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಕೊನೆಯವರೆಗೂ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ನಾನು ನೋಡಿ ಇಷ್ಟು ಎಣ್ಣೆ ರೆಡಿಯಾಗಿದೆ, ನನಗಿಷ್ಟೇ ಸಿಕ್ಕಿರೋದು. ನಾನು ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಕೊನೆಯವರೆಗೂ ನೋಡಿದವ್ರಿಗೆ ಧನ್ಯವಾದಗಳು. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Bye friends, good night.